Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಲಚ್ಚಿ ಚಿನ್ನು ಖ್ಯಾತಿಯ ನಟಿ ಕವಿತಾ ಗೌಡ ಇದೀಗ ತುಂಬು ಗರ್ಭಿಣಿ. ಗರ್ಭಾವಸ್ಥೆಯ 9ನೇ ತಿಂಗಳಿಗೆ ಕವಿತಾ ಗೌಡ ಕಾಲಿಟ್ಟಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕವಿತಾ ಗೌಡ ಜೊತೆಗೆ ಗೊಂಬೆ ಪಾತ್ರದಲ್ಲಿ ನಟಿಸಿದ ನೇಹಾ ಗೌಡ ಸಹ ಈಗ ತುಂಬು ಗರ್ಭಿಣಿ. ಇತ್ತೀಚೆಗಷ್ಟೇ ನೇಹಾ ಗೌಡ ಅವರ ಸೀಮಂತ ಶಾಸ್ತ್ರ ನಡೆಯಿತು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನೇಹಾ ಗೌಡ, ಕವಿತಾ ಗೌಡ ಒಟ್ಟಿಗೆ ನಟಿಸಿದರು. ಈಗ ಕಾಕತಾಳೀಯ ಎಂಬುವಂತೆ ಇಬ್ಬರೂ ಒಟ್ಟಿಗೆ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಟಿಸಿದ ನಟ ಚಂದನ್ ಕುಮಾರ್ ಅವರನ್ನು ಕವಿತಾ ಗೌಡ 2021ರಲ್ಲಿ ಪ್ರೀತಿಸಿ ಮದುವೆಯಾದರು. ವಿವಾಹವಾದ 3 ವರ್ಷಗಳ ಬಳಿಕ ಚಂದನ್ ಕವಿತಾ ಗೌಡ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಇತ್ತ ನೇಹಾ ಗೌಡ ಅವರ ಪತಿಯ ಹೆಸರು ಸಹ ಚಂದನ್. 2018ರಲ್ಲಿ ನೇಹಾ ಗೌಡ ಚಂದನ್ ವಿವಾಹವಾದರು. ಮದುವೆಯಾದ 6 ವರ್ಷಗಳ ಬಳಿಕ ದಂಪತಿ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಅಂದಹಾಗೆ ನೇಹಾ ಗೌಡ ಚಂದನ್, ಕವಿತಾ ಗೌಡ ಚಂದನ್ ಕುಮಾರ್ ಎರಡು ಜೋಡಿಗಳದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಸೀರಿಯಲ್ನಲ್ಲಿ ನಮ್ಮಿಬ್ಬರ ಮಧ್ಯೆ ತುಂಬಾ ಒಳ್ಳೆಯ ಬಾಂಡಿಂಗ್ ಇತ್ತು. ಸೀರಿಯಲ್ ಮುಗಿದ ಮೇಲೂ ನಮ್ಮ ಬಾಂಡ್ ಮುಂದುವರಿಯಿತು. ಕಾಕತಾಳೀಯ ಎಂಬಂತೆ ಈಗ ಇಬ್ಬರೂ ಗರ್ಭಿಣಿಯಾಗಿದ್ದೇವೆ. ಇಬ್ಬರಿಗೂ ಇದು ಸರ್ಪ್ರೈಸ್ ಎಂದಿದ್ದಾರೆ ನೇಹಾ ಗೌಡ. ಸೀರಿಯಲ್ ನಡೆಯುವಾಗಲೂ ಎಷ್ಟೋ ಸನ್ನಿವೇಶಗಳು ನಮ್ಮ ರಿಯಲ್ ಲೈಫ್ನಲ್ಲೂ ಆಗಿತ್ತು. ಸೀರಿಯಲ್ನಲ್ಲಿ ಆಗ್ತಿರೋದೇ ನಿಜ ಜೀವನದಲ್ಲೂ ಆಗ್ತಿತ್ತು ಅಂತ ನೇಹಾ ಗೌಡ ರಿವೀಲ್ ಮಾಡಿದ್ದಾರೆ. ಕಾಕತಾಳೀಯವೆಂದರೆ ನಮ್ಮಿಬ್ಬರ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಕೂಡ ಆಲ್ಮೋಸ್ಟ್ ಸೇಮ್ ಇದೆ ಅಂತ ಹೇಳಿದ್ದಾರೆ ನೇಹಾ ಗೌಡ. ಬಸುರಿ ಬಯಕೆ ಅಂತ ನಮಗೇನಿಲ್ಲ. ಸ್ವೀಟ್ಸ್ ಬಿಟ್ಟು ಆರೋಗ್ಯಕರವಾದ ಆಹಾರ ತಿನ್ನುತ್ತಿದ್ದೇನೆ. ಮನೆಯೂಟವನ್ನು ಮಾತ್ರ ತಿಂತಿದ್ದೇನೆ. ಪತಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಷ್ಟೇ ನನ್ನ ಬಯಕೆ ಅಂತ ನೇಹಾ ಗೌಡ ತಿಳಿಸಿದ್ದಾರೆ. ನನ್ನ ತಂದೆ ತಾಯಿಗೂ ಇದು ಮೊದಲ ಮೊಮ್ಮಗು. ತುಂಬಾ ಖುಷಿಯಾಗಿದ್ದಾರೆ. ಮದುವೆಯಾಗಿ 6 ವರ್ಷ ಆದ್ಮೇಲೆ ನಾನು ಪ್ರೆಗ್ನೆಂಟ್ ಆಗಿದ್ದು ಎಕ್ಸೈಟ್ ಆಗಿದ್ದೇನೆ ಅಂತಲೂ ನೇಹಾ ಗೌಡ ಹೇಳಿದ್ದಾರೆ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವ ನೇಹಾ ಗೌಡ ಹಾಗೂ ಚಂದನ್ ಗೌಡ ಹಾಗೂ ಕವಿತಾ ಗೌಡ ಮತ್ತು ಚಂದನ್ ಗೌಡ ಅವರಿಗೆ ಆರೋಗ್ಯಕರವಾದ ಮಗು ಜನಿಸಲಿ, ತಾಯಿ ಮಗು ಹಾಗೂ ಆರೋಗ್ಯವಾಗಿರಲಿ ಎಂದು ನಾವೆಲ್ಲರೂ ಆಶಿಸೋಣ.